ಗುರುದೇವ ಮಹಾದೇವೋ ಗುರುದೇವ ಸದಾಶಿವ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನೀನು ಮಾಡಿದ ತಪ್ಪಿನಿಂದ ಮತ್ತೊಬ್ಬರಿಗೆ ನೋವಾಗದೆ ಎನ್ನುವುದಾದರೆ ಕ್ಷಮೆ ಕೇಳುವುದು ನಮ್ಮ ಸಂಸ್ಕಾರ. ತಪ್ಪು ಮಾಡಿ ಕ್ಷಮೆ ಕೇಳಲಾಗದಿದ್ದರೆ, ನಾವು ತಪ್ಪು ಮಾಡಿದರೂ ಸಮೇತವಾಗಿ ಕ್ಷಮೆಯನ್ನು ಕೇಳದಿದ್ದರೆ ಅದು ನಿನಗಿರೋ ಅಹಂಕಾರ ಎನ್ನುವ ಸುಭಾಷಿತದೊಂದಿಗೆ ತಾರೀಕು ಇಪ್ಪತ್ತಾರು ಆರು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ, ವಿಶ್ವವಸುನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಆಷಾಢ ಮಾಸ, ಶುಕ್ಲ ಪಕ್ಷ. ಇವತ್ತು ಆಷಾಢ ಮಾಸದ ಮೊದಲನೆಯ ದಿನ. ಜ್ಯೇಷ್ಠ ಮಾಸ ಮುಗೀತು, ಆಷಾಢ ಮಾಸಕ್ಕೆ ಪಾದಾರ್ಪಣೆಯನ್ನು ಮಾಡ್ತಾ ಇದ್ದೇವೆ. ಈ ಒಂದು ಸಂದರ್ಭಗಳಲ್ಲಿ ಶಕ್ತಿ ದೇವತೆಗಳಿಗೆ ಬಹಳ ವಿಶೇಷವಾದಂಥ ಆರಾಧನೆ ಮಾಡತಕ್ಕಂಥ ದಿನಗಳು ಇವಾಗಿರ್ತವೆ ಈ ಆಷಾಢ ಮಾಸ. ಇವತ್ತಿನ ಸೂರ್ಯೋದಯದ ಸಮಯ ಬೆಳಗ್ಗೆ ಐದು ಗಂಟೆ ನಲವತ್ತೇಳು ನಿಮಿಷಕ್ಕೆ, ಸೂರ್ಯ ಅಸ್ತದ ಸಮಯ ಸಂಜೆ ಆರು ಗಂಟೆ ಐವತ್ನಾಲ್ಕು ನಿಮಿಷಕ್ಕೆ. ಇವತ್ತಿನ ತಿಥಿ ಪಾಡ್ಯಮಿ ತಿಥಿ ಮಧ್ಯಾಹ್ನ ಒಂದು ಗಂಟೆ ಇಪ್ಪತ್ತ ಒಂಬತ್ತು ನಿಮಿಷದ ತನಕ ಇರುತ್ತೆ. ತದನಂತರ ದ್ವಿತೀಯ ಸ್ಟಾರ್ಟ್ ಆಗುತ್ತೆ. ಇವತ್ತಿನ ನಕ್ಷತ್ರ ಆರಿದ್ರ ನಕ್ಷತ್ರ ಬೆಳಗ್ಗೆ ಎಂಟು ಗಂಟೆ ನಲವತ್ತಾರು ನಿಮಿಷದ ತನಕ ಆರಿದ್ರ ನಕ್ಷತ್ರ ಇರುತ್ತೆ. ಧ್ರುವಯೋಗ ಮತ್ತು ಭವಕರಣ. ಇವತ್ತಿನ ದುರ್ಮುಹೂರ್ತದ ಸಮಯ ಇದಾಗಿದೆ. ಬೆಳಗ್ಗೆ ಹತ್ತು ಗಂಟೆ ಎಂಟು ನಿಮಿಷದಿಂದ ಬೆಳಗ್ಗೆ ಹನ್ನೊಂದು ಗಂಟೆ ತನಕ. ಮತ್ತೊಂದು ದುರ್ಮುಹೂರ್ತದ ಸಮಯ ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತ ಒಂದು ನಿಮಿಷದಿಂದ ಸಂಜೆ ನಾಲ್ಕು ಗಂಟೆ ಹದಿಮೂರು ನಿಮಿಷದ ತನಕ ದುರ್ಮುಹೂರ್ತದ ಸಮಯ ಇರುತ್ತೆ. ಈ ಸಂದರ್ಭದಲ್ಲಿ ಯಾವ ಶುಭ ಕಾರ್ಯಗಳನ್ನು ಮಾಡಬಾರ್ದು, ದೂರ ಪ್ರಯಾಣವನ್ನು ಮಾಡಬಾರ್ದು, ವಾಹನಗಳನ್ನು ಖರೀದಿ ಮಾಡೋದು ಸಮೇತವಾಗಿ ಇದು ಅಶುಭ ಆಗಿರುತ್ತೆ. ಹಾಗಾಗಿ ಇಂಥ ಸಮಯದಲ್ಲಿ ಶುಭವನ್ನು ನಾವು ಪಾಲಿಸಬಾರದು. ತದನಂತರ ಇವತ್ತಿನ ರಾಹುಕಾಲದ ಸಮಯ ಹೇಗಿದೆ? ಮಧ್ಯಾಹ್ನ ಒಂದು ಗಂಟೆ ಐವತ್ತಾರು ನಿಮಿಷದಿಂದ ಮಧ್ಯಾಹ್ನ ಮೂರು ಗಂಟೆ ಮೂವತ್ತು ನಾಲ್ಕು ನಿಮಿಷದ ತನಕ ರಾಹುಕಾಲ ಇರುತ್ತೆ. ತದನಂತರ ಯಮಗಂಡಕ ಕಾಲ ಬೆಳಗ್ಗಿನ ಜಾವ ಐದು ಗಂಟೆ ನಲವತ್ತೇಳು ನಿಮಿಷದಿಂದ ಬೆಳಗ್ಗೆ ಏಳು ಗಂಟೆ ಇಪ್ಪತ್ತೈದು ನಿಮಿಷದ ತನಕ ಯಮಗಂಡಕ ಕಾಲ ಇರುತ್ತೆ. ತದನಂತರ ಇವತ್ತಿನ ಗುಳಿಕ ಕಾಲ ಸಮಯ ಹೇಗಿದೆ? ಬೆಳಗ್ಗೆ ಒಂಬತ್ತು ಗಂಟೆ ಮೂರು ನಿಮಿಷದಿಂದ ಬೆಳಗ್ಗೆ ಹತ್ತು ಗಂಟೆ ನಲವತ್ತೊಂದು ನಿಮಿಷದ ತನಕ ಗುಳಿಕ ಕಾಲ ಇರುತ್ತೆ. ಇವತ್ತಿನ ಅಮೃತ ಸಿದ್ಧಿ ಯೋಗ ಅಷ್ಟೊಂದು ಸಮಂಜಸವಾಗಿ ಯಾವುದೂ ಕಾಣ್ತಾ ಇಲ್ಲ, ಅಷ್ಟೊಂದು ವಿಶೇಷವಾಗಿ ಸಮೇತವಾಗಿ ಯಾವುದೂ ಕಾಣ್ತಾ ಇಲ್ಲ. ಯಾಕೆಂದರೆ ಇವತ್ತಿನ ತಿಥಿ ಸಮೇತವಾಗಿ ಪಾಡ್ಯಮಿ ತಿಥಿ ಇರೋದ್ರಿಂದ, ತದನಂತರ ನಕ್ಷತ್ರವೂ ಆರಿದ್ರ ನಕ್ಷತ್ರ ಆಗಿರೋದ್ರಿಂದ ಅಷ್ಟೊಂದು ಉತ್ತಮವಾಗಿಲ್ಲ ಅನ್ನೋ ಕಾರಣದಿಂದ ಇವತ್ತಿನ ದಿವಸ ಅಮೃತಕಾಲ ಸಿದ್ಧಿ ಇಲ್ಲ ಅಂತ ಹೇಳ್ತಾ ಇದೆ. ಇವತ್ತಿನ ಹನ್ನೆರಡು ರಾಶಿಗಳ ಭವಿಷ್ಯದ ಕಡೆಗೆ ಗಮನವನ್ನು ಹರಿಸೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿ ಇವತ್ತು ಸಾಕಷ್ಟು ನಾವು ನಷ್ಟವನ್ನು ಕಾಣಬಹುದು. ಮನಸ್ಸಿಗೆ ಅಸಮಾಧಾನ ಮತ್ತು ಬೇಸರವನ್ನು ಕಾಣದ ದಿನ ಇವತ್ತಾಗಿರುತ್ತೆ. ಸಕಲ ಕಾರ್ಯಗಳು ಸಮೇತವಾಗಿ ಅಪಜಯ ಆಗಂಥ ಸಂದರ್ಭಗಳು ಇವತ್ತು ಕಾಣೋದ್ರಿಂದ ನೀವು ಯಾವುದೇ ನಿರ್ಣಯವನ್ನು ಮಾಡಬೇಕಾದ್ರೆ ಆಲೋಚನೆಯನ್ನು ಮಾಡಿ ಮುಂದೆ ಹೆಜ್ಜೆ ಹಿಡಿದು ಭಾಳ ಉತ್ತಮ ಅಂತ ಹೇಳುವಂಥದ್ದು ನಿಮ್ಮ ಮೇಷರಾಶಿಯ ಭವಿಷ್ಯ ಇದಾಗಿದೆ. ನಿಮ್ಮ ಶುಭ ಸಂಖ್ಯೆ ಒಂಬತ್ತು. ವೃಷಭ ರಾಶಿ. ವೃಷಭ ರಾಶಿ ಮಿಶ್ರ ಫಲವನ್ನು ನಾವು ಕಾಣಬಹುದು. ಅಷ್ಟೊಂದು ಸಮಂಜಸದಾಯಕವಾಗಿರೋದಿಲ್ಲ ದಿನ ಇವತ್ತು. ನೀವು ಮಾಡೋಂಥ ಎಲ್ಲ ಕೆಲಸ ಕೆಲಸ ಕಾರ್ಯಗಳು ಸಮೇತವಾಗಿ ಸ್ವಲ್ಪ ಅಪಜಯ ಕಾಣಬಹುದು. ಮನೆಯಲ್ಲಿ ಬೇಸರ ಆಗ್ಬೋದು. ಬಂಧು ಮಿತ್ರರಿಂದ ಅಥವಾ ಸ್ನೇಹಿತರಿಂದ ನಿಮಗೆ ಸ್ವಲ್ಪ ಮಟ್ಟಿಗೆ ಬೇಸರ ಆಗ್ಬೋದು ಅಥವಾ ಅಪಮಾನಗಳನ್ನು ಕಾಣುವಂಥ ದಿನ ಇವತ್ತಾಗಿದೆ. ಇದು ನಿಮ್ಮ ವೃಷಭ ರಾಶಿ ಭವಿಷ್ಯ ಇದಾಗಿದೆ. ಮಿಥುನ ರಾಶಿ. ಮಿಥುನ ರಾಶಿ ಬಹಳ ವಿಶೇಷವಾದಂಥ ದಿನ. ಭೂಮಿ ಖರೀದಿಗೋ, ವಾಹನ ಖರೀದಿಗೋ, ವಸ್ತ್ರ ಆಭರಣಗಳನ್ನು ಖರೀದಿ ಮಾಡೋದ ದಿನ ಇವತ್ತಾಗಿರುತ್ತೆ. ಮನೆಯಲ್ಲಿ ಉತ್ತಮವಾದಂಥ ವಾತಾವರಣ, ನಿರೀಕ್ಷೆ ಇಲ್ಲದಂತೆ ಕೆಲವೊಂದು ಹಣವನ್ನು ಬರದ ದಿನವೂ ಸಮೇತ ಇವತ್ತಿನಿಂದಾಗಿರುತ್ತೆ. ಖಂಡಿತವಾಗ್ಲೂ ಇವತ್ತಿನ ದಿವಸ ಭಾಳ ಯಶಸ್ವಿಯಾದಂಥ ದಿನ ಇವತ್ತಾಗಿರೋದ್ರಿಂದ ನೀವು ಧೈರ್ಯವಾಗಿ ನಿಮ್ಮ ಹೆಜ್ಜೆ ಮುನ್ನಡೆಯಬಹುದು ಅಂತ ಹೇಳುವಂಥದ್ದು ನಿಮ್ಮ ಮಿಥುನ ರಾಶಿ ಭವಿಷ್ಯ ಇದಾಗಿದೆ. ಕಟಕ ರಾಶಿ. ಕಟಕ ರಾಶಿಯಲ್ಲಿ ಸಾಕಷ್ಟು ನಷ್ಟವನ್ನು ಕಾಣಬಹುದು, ಬೇಸರವನ್ನು ಕಾಣಬಹುದು, ಅಹಿತಕರವಾದಂಥ ವಾತಾವರಣ ಕಾಣ್ತಾ ಇದೆ. ಹಾಗಾಗಿ ನೀವು ಮನೆಯಿಂದ ಹೆಜ್ಜೆ ಇಡಬೇಕಾದ್ರೆ ಗುರುರಾಯರ ಅಥವಾ ಗುರು ದೇವತೆಗಳನ್ನು, ಶಿರ್ಡಿ ಸಾಯಿಬಾಬಾ ಆಗಿರ್ಬೋದು, ರಾಘವೇಂದ್ರ ಸ್ವಾಮಿಯರನ್ನಾಗಿರ್ಬೋದು ಅಥವಾ ವೆಂಕಟೇಶ್ವರ ಸ್ವಾಮಿಯನ್ನ ಆಗಿರ್ಬೋದು, ಈ ದೇವರುಗಳನ್ನು ನೀವು ಆರಾಧನೆ ಮಾಡಿ ಹೊರಗಡೆ ಹೋಗೋದ್ರಿಂದ ನಿಮ್ಮಲ್ಲಿ ಬದಲಾವಣೆ ಆಗ ಆಗತಕ್ಕಂಥ ಸಾಕಷ್ಟು ಸಮಸ್ಯೆಗಳು ತುಂಬ ಕಡಿಮೆ ಆಗ್ತವೆ. ನಿಮ್ಮ ಮನಸ್ಸು ಸಾಕಷ್ಟು ಬೇಸರ ಆಗಿರುತ್ತೆ ಅನ್ನೋ ಮನಸ್ಸು ಸಮೇತವಾಗಿ ಸ್ವಲ್ಪ ಮಟ್ಟಿಗೆ ಶಾಂತಿಗೊಳಿಸೋ ದಿನ ಇವತ್ತಾಗಿರೋದ್ರಿಂದ ನೀವು ಗುರು ದೇವತೆಗಳನ್ನು ಪ್ರಾರ್ಥನೆ ಮಾಡ್ಕೊಂಡು ಆಚೆ ಹೋಗುವಂಥದ್ದು ಒಳ್ಳೆಯದು ಅಂತ ಹೇಳುವಂಥದ್ದು ನಿಮ್ಮ ಕಟಕ ರಾಶಿಯ ಭವಿಷ್ಯ ಇದಾಗಿದೆ. ಸಿಂಹರಾಶಿ. ಸಿಂಹರಾಶಿ ಅಲ್ಪ ಉತ್ತಮ ಬೆಳವಣಿಗೆ, ಅಲ್ಪ ಬೇಸರದ ಬೆಳವಣಿಗೆ ಕಾಣುತ್ತವೆ. ಈ ಬೇಸರದ ಬೆಳವಣಿಗೆ ಆಗಿರೋದ್ರಿಂದ ಕೆಲವೊಂದು ಕಂಟಕಗಳು, ಅಪಘಾತ ಭಯಗಳು, ನಷ್ಟವಾಗಿರುವಂಥ ವಿಚಾರಗಳು ಇವತ್ತು ಕಾಣ್ತಾ ಇರೋದ್ರಿಂದ ಮತ್ತೊಮ್ಮೆ ಮೊಗದೊಮ್ಮೆ ನೀವು ಆಲೋಚನೆ ಮಾಡಿ ಯಾವುದೇ ವ್ಯವಹಾರಕ್ಕೂ ಕೈ ಹಾಕುವಂಥದ್ದು ಭಾಳ ಉತ್ತಮ ಅಂತ ಹೇಳುವಂಥದ್ದು ನಿಮ್ಮ ಸಿಂಹರಾಶಿಯ ಭವಿಷ್ಯ ಇದಾಗಿದೆ. ಕನ್ಯಾ ರಾಶಿ. ಕನ್ಯಾ ರಾಶಿ ಉನ್ನತ ಸ್ಥಾನವನ್ನು ಪಡೆಯುವಂಥ ದಿನ, ಸಕಲ ಸನ್ಮಾನಗಳನ್ನು ಪಡೆಯುವಂಥ ದಿನ, ವಿಶೇಷವಾದಂಥ ಲಾಭವನ್ನು ಪಡೆಯುವಂಥ ದಿನವನ್ನು ಸಮೇತವಾಗಿ ಇವತ್ತಾಗಿರುತ್ತೆ. ಉತ್ತಮವಾದ ಬೆಳವಣಿಗೆ, ಮನೆಯಲ್ಲಿ ಉತ್ತಮವಾದಂಥ ಸಂತೋಷನೂ ಸಿಗುವಂಥ ದಿನ ಇವತ್ತಾಗಿರುತ್ತೆ. ನೀವು ಇಡುವಂಥ ಹೆಜ್ಜೆ ಇವತ್ತು ಭಾಳ ಉತ್ತಮವಾಗಿದೆ ಅಂತ ಹೇಳುವಂಥದ್ದು ನಿಮ್ಮ ಕನ್ಯಾ ರಾಶಿ ಭವಿಷ್ಯ ಇದಾಗಿದೆ. ತುಲಾರಾಶಿ. ತುಲಾರಾಶಿ ಸಾಕಷ್ಟು ಒಳ್ಳೆಯ ವಿಚಾರಗಳನ್ನು ಇವತ್ತು ನಾವು ನೋಡಬಹುದು, ತುಂಬ ಸಂತೋಷವನ್ನು ಕಾಣಬಹುದು. ಮನೆಯಲ್ಲಿ ಉತ್ತಮವಾದಂಥ ವಾತಾವರಣ, ಸರ್ವ ಕಾರ್ಯಗಳು ಜಯ ಸಿಗುವಂಥ ದಿನ ಇವತ್ತಾಗಿರುತ್ತೆ. ನಿಮ್ಮ ಮನೆ ದೇವರನ್ನ ಆರಾಧನೆ ಮಾಡ್ಕೊಂಡು ಆಚೆ ಹೋಗೋದ್ರಿಂದ ಖಂಡಿತವಾಗಲೂ ಇವತ್ತು ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಜಯ ಆಗ್ತವೆ ಅಂತ ಹೇಳ್ತದ್ದು ನಿಮ್ಮ ತುಲಾರಾಶಿಯ ಭವಿಷ್ಯ ಇದಾಗಿದೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿ ರಾಹು ಕೇತುಗಳು ಸ್ವಲ್ಪ ವಕ್ರ ಆಗಿರ್ತವೆ ನಿಮ್ಗೆ ಇವತ್ತು. ನೀವು ಏನನ್ನೋ ನಿರೀಕ್ಷಣೆ ಮಾಡಿ ಆಚೆ ಹೋಗಿರ್ತೀರಿ, ಯಾವ ಕೆಲಸಗಳನ್ನ ಮಾಡ್ಬೇಕಂತ ಆಚೆ ಹೋಗಿರ್ತೀರಿ, ಅವೆಲ್ಲ ಸಮೇತವಾಗಿ ಇವತ್ತು ಹುಸಿ ಆಗ್ತವೆ. ಅಷ್ಟೊಂದು ಯಶಸ್ವಿ ಆಗುವಂಥದ್ದು ದಿನಗಳೆಲ್ಲ ಇವತ್ತು. ಸಾಕಷ್ಟು ಬೇಸರಗೊಳ್ತೀರಿ, ನೋವನ್ನು ಅನುಭವಿಸ್ತೀರಿ. ಆದರೂ ಮುಂದಿನ ದಿನಗಳಲ್ಲಿ ನಿಮಗೆ ಲಾಭದಾಯಕವಾದಂಥ ದಿನಗಳಿದ್ದಾವೆ. ಇವತ್ತು ನಷ್ಟ ಆಯಿತು ಅಂತ ನೀವು ಚಿಂತೆ ಮಾಡಬೇಡಿ, ಧೈರ್ಯ ಮಾಡಿ ಮುಂದೆ ಹೋಗಿ. ಆದಷ್ಟು ನಿಮಗೆ ನೋವಾಯಿತು ಅಂತ ಯಾವುದೇ ಕಾರಣಕ್ಕೂ ಕೊರಗಬೇಡಿ ಅಂತ ಹೇಳುವಂಥದ್ದು ನಿಮ್ಮ ವೃಶ್ಚಿಕ ರಾಶಿಯ ಭವಿಷ್ಯ ಇದಾಗಿದೆ. ಧನುಸ್ಸು ರಾಶಿ. ಧನುಸ್ಸು ರಾಶಿ ಇವತ್ತು ಭಾಳ ಪವರ್ಫುಲ್ ಡೇ. ಉತ್ತಮವಾದಂಥ, ಸುಂದರವಾದಂಥ, ಸುಂದರಮಯವಾದಂಥ ಒಂದು ಜೀವನವನ್ನು ನೀವು ಕಾಣಬಹುದು. ಮದುವೆ ವಿಚಾರಗಳಲ್ಲಿ ಮದುವೆ ಮದುವೆಗೆ ಸಂಬಂಧಪಟ್ಟಂಥ ಒಳ್ಳೆಯ ಸೂಚನೆಗಳು, ಅಥವಾ ಮಕ್ಕಳಿಗೆ ಸಂಬಂಧಪಟ್ಟಂಥ ಒಳ್ಳೆಯ ಸೂಚನೆಗಳು, ಅವರ ವಿದ್ಯಾಭ್ಯಾಸದ ಬಗ್ಗೆ ಒಳ್ಳೆಯ ವಿಚಾರಗಳು, ಅಥವಾ ನೀವು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಉತ್ತೇಜನವನ್ನು ಕಾಣಬಹುದು. ಭಾಳ ದೊಡ್ಡ ಮಟ್ಟದ ನಿರೀಕ್ಷೆಯನ್ನು ನೀವು ಕಾಣಬಹುದಾದಂಥ ದಿನ ಇವತ್ತಾಗಿದೆ. ಧೈರ್ಯ ಮಾಡಿ ಮುಂದೆ ಹೋಗಿ. ಇವತ್ತು ನಿಮ್ಮ ಹೋಗುವಂಥ ಹೆಜ್ಜೆ ಉತ್ತಮವಾಗಿದೆ, ಯಶಸ್ವಿ ಆಗುತ್ತೆ ಅಂತ ಹೇಳುವಂಥದ್ದು ನಿಮ್ಮ ಧನುಸ್ಸು ರಾಶಿಯ ಭವಿಷ್ಯ ಇದಾಗಿದೆ. ಮಕರ ರಾಶಿ. ಮಕರ ರಾಶಿಯಲ್ಲಿ ಸಾಕಷ್ಟು ಬೇಸರವನ್ನು ಕಾಣಬಹುದು. ರೈತಾಭಿಮಾನಿಗಳಿಗೆ ಬಹಳ ಉತ್ತಮವಾದಂಥ ದಿನ. ಕುರಿ ಸಾಕಣೆ ಮಾಡೋಂಥವ್ರು, ಮೇಕೆ ಸಾಕಣೆ ಮಾಡೋಂಥವ್ರು, ಕೋಳಿ ಸಾಕಾಣಿಕೆ ಮಾಡೋಂಥವ್ರಿಗೆ ಬಹಳ ಉತ್ತಮವಾದಂಥ ಉತ್ತಮ ಆದಾಯ ಕಾಣುವಂಥ ದಿನವನ್ನು ಸಮೇತವಾಗಿದಾಗಿದೆ. ಇವತ್ತು ಒಳ್ಳೊಳ್ಳೆ ವಿಚಾರಗಳನ್ನು ನೀವು ಕಾಣಬಹುದು. ಒಳ್ಳೆಯ ವಿಚಾರಕ್ಕೆ ನೀವು ಕೈ ಹಾಕ್ತೀರಿ. ದೂರ ಪ್ರಯಾಣವನ್ನು ಮಾಡುವಂಥ ಸಂದರ್ಭ ಇದಾಗಿರುತ್ತೆ. ಇವತ್ತು ನಿಮ್ಮ ಹೆಜ್ಜೆ ಬಹಳ ಉತ್ತಮ ಆಗಿದೆ ಅಂತ ಹೇಳುವಂಥದ್ದು ನಿಮ್ಮ ಮಕರ ರಾಶಿಯ ಭವಿಷ್ಯ ಇದಾಗಿದೆ. ಕುಂಭರಾಶಿ. ಕುಂಭರಾಶಿ ಮನೆಯಲ್ಲಿ ಅಹಿತಕರ ವಾತಾವರಣ, ಮನೆಗಳಲ್ಲೇ ಬೇಸರ ಕಾಣುವಂಥ ದಿನ ಇವತ್ತು. ಮತ್ತು ಬಂಧು ಮಿತ್ರರಿಂದ ಸ್ವಲ್ಪ ಮಟ್ಟಿಗೆ ಬೇಸರವನ್ನು ಕಾಣಬಹುದು ಅಥವಾ ಅಪಮಾನಗಳನ್ನು ಕಾಣಬಹುದು. ಸಂಜೆ ಏಳುವರೆಯ ನಂತರ ವಾಹನಗಳ ಅಪರಾಧಗಳನ್ನು ನಾವು ಕಾಣಬಹುದು. ಹಾಗಾಗಿ ಸಂಜೆ ನಂತರ ನೀವು ವಾಹನವನ್ನು ಚಲಾಯಿಸಬೇಕಾಗಿದ್ರೆ, ವಾಹನದಲ್ಲಿ ಪ್ರಯಾಣ ಮಾಡುವಂತರಾಗಿದ್ರೆ ಸ್ವಲ್ಪ ಆಲೋಚನೆ ಮಾಡಿ ಮುಂದೆ ಹೋಗುವಂಥದ್ದು ಬಹಳ ಉತ್ತಮ ಅಂತ ಹೇಳುವಂಥದ್ದು ನಿಮ್ಮ ಕುಂಭರಾಶಿಯ ಭವಿಷ್ಯ ಇದಾಗಿದೆ. ಮೀನರಾಶಿ. ಮೀನರಾಶಿಯಲ್ಲಿ ಇವತ್ತು ಬಹಳ ವಿಶೇಷವಾದಂಥ ಲಾಭವನ್ನು ಪಡಿಬಹುದು, ವಿಶೇಷವಾದಂಥ ನಿರೀಕ್ಷೆಗಳನ್ನು ಕಾಣಬಹುದು. ಸಕಲ ಕಾರ್ಯದಲ್ಲೂ ಜಯಶಿ ಸಿಗುವಂಥ ದಿನ ಇವತ್ತಾಗಿರುತ್ತೆ. ಉತ್ತಮ ವಿಚಾರಗಳು ನೀವು ಕೈ ಹಾಕ್ತಾ ಇದ್ದೀರಿ, ಉತ್ತಮ ಆಲೋಚನೆಯನ್ನು ಸಮೇತವಾಗಿ ಮಾಡ್ತಾ ಇದ್ದೀರಿ. ಇವತ್ತು ಸಂಪೂರ್ಣಮಯವಾಗಿ ನಿಮಗೆ ಸುಖಕರವಾದ ಸಂತೋಷವಾದಂಥ ದಿನ ಇವತ್ತಾಗಿದೆ ಅಂತ ಹೇಳುವಂಥದ್ದು ಇದು ನಿಮ್ಮ ಮೀನರಾಶಿಯ ಭವಿಷ್ಯ ಇದಾಗಿದೆ. ಇವತ್ತಿನ ಹನ್ನೆರಡು ರಾಶಿಗಳ ಭವಿಷ್ಯವನ್ನು ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥ ನಮ್ಮ ಸಿಂಧೂರ ವಾಹಿನಿಯ ಸಮಸ್ತ ವೀಕ್ಷಕರುಗಳು ಸಮೇತವಾಗಿ ಆ ಭಗವಂತ ಆಯುಷ್ಯ, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಗಳನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ವಿರಾಮ ಕೊಡೋಣ. ಸರ್ವೇ ಜನ ಸುಖಿನೋ ಭವಂತು, ಸಕಲ ಸನ್ಮಂಗಲಾನಿ ಭವಂತು. ಎಲ್ಲರಿಗೂ ನಮಸ್ಕಾರ.